ಒಂದು ಮದುವೆ ಕತೆ. ಬರೆದವರು ಡಾ. ಬಿ.ವಿ.ವೈಕುಂಠರಾಜು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಸೋನ್ಯಾ ಸೋಮೇಶ್ವರನಾದದ್ದು 43ನೇ ವಯಸ್ಸಿನಲ್ಲಿ. ಅವನು ಮದುವೆಯಾದುದರ ಹಿನ್ನೆಲೆಯಲ್ಲಿ ಒಂದು ದೊಡ್ಡ ಕಥೆಯೇ ಇದೆ. ಅದು ಸಾಹಸ ಕಥೆಯೋ ಅಥವಾ ಪಲಾಯನವಾದಿ ಕಥೆಯೋ ಎಂದು ಹೇಳಲು ಬರುವುದಿಲ್ಲ. ಒಂದು ರೀತಿಯಲ್ಲಿ ಎರಡರ ಸಮ್ಮಿಶ್ರಣ ಎನ್ನಬಹುದು. ಸೋನ್ಯಾ ದೇವದಾಸಿ ಕುಟುಂಬದಲ್ಲಿ ಹುಟ್ಟಿದವನು. ಮಾಧ್ಯಮಿಕ ಶಾಲೆಯಲ್ಲಿ ಓದುವವರೆಗೆ ಅವನಿಗೆ ಸಮಾಜದಲ್ಲಿ ನಡೆಯುತ್ತಿರುವ ಚಟುವಟಿಕೆಗಳ ಪರಿಚಯ ಸಾಕಷ್ಟು ಆಗಿತ್ತು. ದೇವದಾಸಿಯರ ಪೈಕಿ ಯಾರ ಮನೆಯಲ್ಲಿ ಹೆಣ್ಣು ಹುಟ್ಟಿದರೂ ಎಲ್ಲಮ್ಮನಿಗೆ ಬಿಡುತ್ತಿದ್ದರು. ಅವಳಿಗೆ ಮದುವೆ ಮಾಡದೇ ಇರುತ್ತಿದ್ದುದು ಸೋನ್ಯನಿಗೆ ಆಶ್ಚರ್ಯವನ್ನುಂಟು ಮಾಡಿತ್ತು. ತನ್ನ ಊರಿನ ಬೇರೆ ಜಾತಿಗಳ ಹೆಣ್ಣುಗಳು ಮದುವೆಯಾಗಿ ಗಂಡಂದಿರ ಮನೆಗೆ ಹೋಗುವಂತೆ ತಮ್ಮವರು ಏಕೆ ಹೋಗುತ್ತಿಲ್ಲ ಎಂದು ಅವನು ತನ್ನನ್ನೇ ತಾನು ಪ್ರಶ್ನಿಸಿಕೊಳ್ಳುತ್ತಿದ್ದ. ಮನೆಯಲ್ಲಿ ಮಾತ್ರ ಯಾರೂ ಅವನ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತಿರಲಿಲ್ಲ. ಶಾಲೆಯಲ್ಲಿ ಬೇರೆ ಹುಡುಗರು ಗೇಲಿ ಮಾಡಿದಾಗ ಅವನಿಗೆ ತನ್ನ ಹುಟ್ಟಿನ ಬಗೆಗೆ, ತನ್ನವರ ಸಂಪ್ರದಾಯಗಳ ಬಗೆಗೆ ಕೆಲವು ವಿಷಯಗಳು ತಿಳಿಯುತ್ತಿದ್ದವು. ಬೇರೆ ಹುಡುಗರು ಚುಚ್ಚಿ ಮಾತನಾಡಿದಾಗ ಅವನು ಅತ್ತೇ ಬಿಡುತ್ತಿದ್ದ. ಮಾಧ್ಯಮಿಕ ಶಾಲೆ ಮುಗಿದ ಮೇಲೆ ಹೈಸ್ಕೂಲಿಗೆ ಸೋನ್ಯಾ ಬೇರೆ ಕಡೆಗೆ ಹೋಗಬೇಕಾಗಿತ್ತು. ಆದರೆ ಅವನು ಓದು ಮುಂದುವರಿಸುವುದು ಅವನ ಮನೆಯವರಿಗೆ ಇಷ್ಟವಿರಲಿಲ್ಲ. ಆದರೆ ತಾನು ತನ್ನವರಿಗಿಂತ ಬೇರೆ ರೀತಿಯಲ್ಲಿ ಬದುಕಬೇಕು ಎನ್ನುವ ಬಯಕೆ ಅವನಲ್ಲಿ ಪುಟಿಯುತ್ತಿತ್ತು. ಏನಾದರೂ ಓದುವುದನ್ನು ಮಾತ್ರ ಬಿಡಬಾರದು ಎನ್ನುವ ಛಲದಿಂದ ಅವನು ಶಾಲೆಯ TC ತೆಗೆದುಕೊಂಡು ರಾತ್ರೋರಾತ್ರಿ ಊರಿನಿಂದ ಪಲಾಯನ ಮಾಡಿದ. ಹತ್ತಿರದ ಯಾವುದಾದರೂ ಊರಿನಲ್ಲಿದ್ದರೆ ತನ್ನ ಮನೆಯವರು ಪತ್ತೆ ಹಚ್ಚುತ್ತಾರೆನ್ನುವ ಭಯದಿಂದ ಸೋನ್ಯಾ ಬಿಜಾಪುರ ಸೇರಿಕೊಂಡ. ದೊಡ್ಡ ಊರನ್ನೇನೋ ಸೇರಿಕೊಂಡಿದ್ದಾಯಿತು. ಹೊಟ್ಟೆಗೆ ಬಟ್ಟೆಗೆ ಏನು ಮಾಡುವುದು, ಯಾರ ಜೊತೆಯಲ್ಲಿ ಇರುವುದು ಇತ್ಯಾದಿ ಪ್ರಶ್ನೆಗಳಿಗೆ ಮೊದಲೇ ಅವನು ಉತ್ತರ ಕಂಡುಕೊಂಡಿರಲಿಲ್ಲ. ಹಾಗಾಗಿ ದಿಕ್ಕಿಲ್ಲದೆ ಅಲೆದ. 2 ದಿನ ಉಪವಾಸವಿದ್ದುದರಿಂದ ಬವಳಿ ಬಂದಂತಾಗಿ ಯಾರದೋ ಜಗಲಿಯ ಮೇಲೆ ಉರುಳಿಕೊಂಡ. ಸೋನ್ಯನ ಅದೃಷ್ಟಕ್ಕೆ ಆ ಮನೆಯ ಒಡೆಯ ಆ ಸಮಯದಲ್ಲಿ ಮನೆಯಲ್ಲಿಯೇ ಇದ್ದ. ವೈದ್ಯರನ್ನು ಕರೆದುಕೊಂಡು ಬಂದು ಚಿಕಿತ್ಸೆ ಮಾಡಿಸಿ ಅನ್ನ ನೀರು ಕೊಟ್ಟು ಅವನ ಬಗೆಗೆ ವಿಚಾರಿಸಿದ. ತನ್ನ ಬಗೆಗೆ ಸುಳ್ಳು ಹೇಳುವುದು ಸೋನ್ಯನಿಗೆ ಅನಿವಾರ್ಯವಾಗಿತ್ತು. ತಾನೊಬ್ಬ ಅನಾಥನೆಂದೂ ಓದುವ ಆಸೆಯಿಂದ ಇಲ್ಲಿಗೆ ಬಂದಿದ್ದೆನೆಂದು ಸೋನ್ಯಾ ತಿಳಿಸಿದಾಗ ಮನೆಯೊಡೆಯನಿಗೆ ಕರುಣೆ ಬಂದಿತು. ಆತ ದೊಡ್ಡ ಅಂಗಡಿಯೊಂದನ್ನು ಇಟ್ಟಿದ್ದುದರಿಂದ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಸಿಕೊಂಡು ಹುಡುಗ ಓದುವುದಕ್ಕೆ ಬೇಕಾದ ಅನುಕೂಲಗಳನ್ನು ಮಾಡಿಕೊಡಬಹುದೆಂದು ಯೋಚಿಸಿ ಅದನ್ನು ಸೋನ್ಯನಿಗೆ ತಿಳಿಸಿದ. ಅಂತೂ ಸೋನ್ಯನ ದೊಡ್ಡ ಸಮಸ್ಯೆ ಬಗೆಹರಿಯಿತು. ಇಂಟರ್ಮೀಡಿಯೇಟ್ ಮುಗಿಯುವವರೆಗೆ ಸೋನ್ಯಾ ತನ್ನ ಮನೆ ಕಡೆ ತಲೆ ಹಾಕಲಿಲ್ಲ. ಇನ್ನು ತನ್ನ ಹಾದಿಯನ್ನು ಬದಲಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎನಿಸಿದಾಗ ಧೈರ್ಯ ಬಂದು ಪರೀಕ್ಷೆ ಮುಗಿದ ಮೇಲೆ ಊರಿಗೆ ಹೊರಟ. ಮಗನನ್ನು ನೋಡಿದ ತಾಯಿಗೆ ಸಂತೋಷವಾಯಿತು. ಆದರೆ ಆಕೆಗಿಂತಲೂ ಹೆಚ್ಚು ಸಂತೋಷಪಟ್ಟವಳು ಅವನ ಅಕ್ಕ ಎಲ್ಲಮ್ಮ.
ಸೋನ್ಯನಿಗೆ ತಕ್ಕ ಸೋದರಿ ಅವಳು. ತಾಯಿ ಎಲ್ಲಮ್ಮ ಎಂದು ಹೆಸರಿಟ್ಟಿದ್ದರೂ ದೇವದಾಸಿಯಾಗುವುದಕ್ಕೆ ಅವಳು ಒಪ್ಪಿರಲಿಲ್ಲ. ತಾಯಿಗೆ ಉಗ್ರ ವಿರೋಧವನ್ನು ಎದುರಿಸಿ ಅವಳು ತನ್ನ ನಿರ್ಧಾರಕ್ಕೆ ಅಂಟಿಕೊಂಡಿದ್ದಳು. ಅಕ್ಕನ ವಿಷಯವನ್ನು ತಿಳಿದ ಸೋನ್ಯನಿಗೆ ತುಂಬಾ ಸಂತೋಷವಾಯಿತು. ತನ್ನ ಮಾಲೀಕರು ಆಗಾಗ ಕೊಡುತ್ತಿದ್ದ ಹಣದಲ್ಲಿ ಸ್ವಲ್ಪ ಉಳಿಸಿ ತಂದದ್ದನ್ನು ಅಕ್ಕನ ಕೈಗೆ ಹಾಕಿ, BA ಮುಗಿದ ಮೇಲೆ ಎಲ್ಲಿಯಾದರೂ ಕೆಲಸಕ್ಕೆ ಸೇರಿ ನಿನ್ನನ್ನು ಅಮ್ಮನನ್ನು ಕರೆಸಿಕೊಳ್ಳುತ್ತೇನೆ. ಅಲ್ಲಿಯವರೆಗೆ ನಿನಗೆ ಕಷ್ಟವಾದರೂ ಸಹಿಸಿಕೊಳ್ಳಬೇಕು. ಅಮ್ಮನ ಆರೋಗ್ಯದ ಕಡೆ ಗಮನ ಕೊಡು ಎಂದು ಸಮಾಧಾನ ಮಾಡಿ ಬಿಜಾಪುರಕ್ಕೆ ಹೊರಟ. ಇದಾದ ನಂತರ ಸೋನ್ಯಾ ಆಗಾಗ ಊರಿಗೆ ಹೋಗಿ ಬರುತ್ತಿದ್ದ. BA ಪರೀಕ್ಷೆ ಮುಗಿಸಿಕೊಂಡು ಸೋನ್ಯಾ ಹೋದಾಗ ಸದಾ ಕಾಯಿಲೆಯಿಂದ ನರಳುತ್ತಿದ್ದ ಅವನ ತಾಯಿ ಕಣ್ಣು ಮುಚ್ಚಿದಳು. ಎಲ್ಲಮ್ಮನ ಜವಾಬ್ದಾರಿ ಸಂಪೂರ್ಣವಾಗಿ ಅವನ ಮೇಲೆ ಬಿತ್ತು. ಆದರೆ BA ಮುಗಿದ ಕೆಲವು ದಿನಗಳಲ್ಲಿಯೇ ಒಂದು ಕೆಲಸ ಸಿಕ್ಕಿದುದರಿಂದ ಅಕ್ಕನನ್ನು ಕರೆಸಿಕೊಂಡ. ಹೇಗಾದರೂ ಮಾಡಿ ತನ್ನ ಅಕ್ಕನಿಗೆ ಮದುವೆ ಮಾಡಬೇಕೆಂದು ಸೋನ್ಯಾ ಹೊರಟಾಗ ಅವನು ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ಜಾತಿಯ ಪ್ರಶ್ನೆ ಮತ್ತೆ ಮತ್ತೆ ಅವನಿಗೆ ಎದುರಾಗುತ್ತಿತ್ತು. ಯಾವುದನ್ನು ಮರೆಯಬೇಕೆಂದು ಅವನು ನಿರ್ಧರಿಸಿದ್ದನೋ ಅದಕ್ಕೆ ಮತ್ತೆ ಅಂಟಿಕೊಳ್ಳುವುದು ಹೇಗೆ? ತುಂಬಾ ದೂರ ಹೋಗಿ ಜಾತಿಯ ಹೆಸರನ್ನು ಬದಲಾಯಿಸಿಕೊಂಡರೆ ಒಳ್ಳೆಯದೆಂದು ಯೋಚಿಸಿ ಬೆಂಗಳೂರಿಗೆ ವರ್ಗ ಮಾಡಿಸಿಕೊಂಡ. ಡ್ಯೂಟಿಗೆ ಹಾಜರಾಗುವುದಕ್ಕೆ ಮುಂಚೆಯೇ ತನ್ನ ಹೆಸರನ್ನು ಸೋಮೇಶ್ವರ ಎಂದು ಬದಲಾಯಿಸಿಕೊಂಡ. ತನ್ನ ಅಕ್ಕನಿಗೆ ಗಂಗಾಂಬಿಕೆ ಎಂದು ತಾನೇ ನಾಮಕರಣ ಮಾಡಿದ. ತಾವು ವೀರಶೈವರು ಎಂದು ಹೇಳಿಕೊಳ್ಳಲಾರಂಭಿಸಿದ. ಮದುವೆಯಾಗದ ಹುಡುಗನ ಬಗೆಗೆ ಯಾವುದೇ ಕಚೇರಿಯಲ್ಲಿ ಕುತೂಹಲವಿರುತ್ತದೆ. ಅದರಲ್ಲಿಯೂ ಅವನಿದ್ದುದು ಒಂದು ದೊಡ್ಡ ಕಚೇರಿಯಲ್ಲಿ. ಯಾರಾದರೂ ಮದುವೆ ವಿಷಯ ಪ್ರಸ್ತಾಪಿಸಿದಾಗ ಅವನು ತನ್ನ ಅಕ್ಕನ ವಿಷಯ ಹೇಳುತ್ತಿದ್ದ. ಅನೇಕರು ಅವಳಿಗೆ ಗಂಡು ಹುಡುಕಲು ಪ್ರಯತ್ನಿಸಿದರು, ಆದರೆ ಪ್ರಯೋಜನವಾಗಲಿಲ್ಲ. ಲೆಕ್ಕಪತ್ರಗಳ ಪರಿಶೀಲನೆಗಾಗಿ ಸೋಮೇಶ್ವರ ಬೇರೆ ಬೇರೆ ಊರುಗಳಿಗೆ ಹೋಗಬೇಕಾಗುತ್ತಿತ್ತು. ಇವನ ಜೊತೆಯಲ್ಲಿ ಹೋಗುತ್ತಿದ್ದವರು ಇವನಿಗೆ ಹೆಣ್ಣು ಹುಡುಕುವಂತೆ ಅಲ್ಲಿಯ ಕಚೇರಿಯವರಿಗೆ ಸೂಚಿಸುತ್ತಿದ್ದರು. ಕೊಟ್ಟು ತೆಗೆದುಕೊಳ್ಳುವಂತಿದ್ದರೆ ತಾನು ಒಪ್ಪುವುದಾಗಿ ಸೋಮೇಶ್ವರ ಷರತ್ತು ಹಾಕಿದ್ದು ಸಮಸ್ಯೆಯಾಗಿತ್ತು. ಅಕ್ಕ ತಮ್ಮ ಊರೂರು ಅಲೆದರೂ ಗಂಡು ಹೆಣ್ಣು ಕುದುರಲಿಲ್ಲ. ಗಂಗಾಂಬಿಕೆಗೆ 35 ವರ್ಷ ದಾಟಿದಾಗ ಆಕೆಗೆ ಮದುವೆ ಮಾಡುವ ಪ್ರಯತ್ನ ನಿಂತು ಹೋಯಿತು. ತಾನು ಮದುವೆಯಾಗದೆ ಉಳಿದರಾಯಿತು ಎಂದು ಸೋಮೇಶ್ವರ ಸುಮ್ಮನಿದ್ದ. ಆದರೆ ಅವನ ಗೆಳೆಯರು ಬಿಡಲಿಲ್ಲ. ಅವನ ಒತ್ತಾಯಕ್ಕೆ ಮಣಿದು ಹೆಣ್ಣು ನೋಡಲು ಪ್ರಾರಂಭಿಸಿದ. ಆದರೆ ಅವನು ಒಪ್ಪಿದ ಹೆಣ್ಣನ್ನು ಅವನ ಅಕ್ಕ ಒಪ್ಪುತ್ತಿರಲಿಲ್ಲ. ಕೊನೆಗೂ ಅವನ ಅಕ್ಕ ಒಂದು ಹೆಣ್ಣನ್ನು ಒಪ್ಪಿಕೊಳ್ಳುವ ವೇಳೆಗೆ ಸೋಮೇಶ್ವರನಿಗೆ 43 ವರ್ಷವಾಗಿತ್ತು. ನೋಡುವುದಕ್ಕೆ ವಯಸ್ಸಾದವನಂತೆ ಕಾಣದಿದ್ದುದರಿಂದ ಯಾವುದೇ ಸಮಸ್ಯೆಯಾಗಲಿಲ್ಲ. ಅವನಿಗಿನ್ನೂ 35 ವರ್ಷ ಎಂದು ಹೆಣ್ಣಿನ ಮನೆಯವರಿಗೆ ತಿಳಿಸಲಾಗಿತ್ತು. ಮದುವೆಯಾದ ಮೇಲೆ ಮತ್ತೊಂದು ಸಮಸ್ಯೆ ಹುಟ್ಟಿಕೊಂಡಿತು. ತಾವಿಬ್ಬರೇ ಇದ್ದುದರಿಂದ ದೊಡ್ಡ ಮನೆಯೇಕೆ ಎಂದು ಒಂದು ಕೋಣೆ ಇರುವ ಮನೆಯನ್ನು ಬಾಡಿಗೆಗೆ ಹಿಡಿದಿದ್ದ. ಮದುವೆಯಾದ ಮೇಲೆ ಮನೆ ಬದಲಾಯಿಸಲು ಗಂಗಾಂಬಿಕೆ ಒಪ್ಪಲಿಲ್ಲ. ಅಷ್ಟೇ ಅಲ್ಲ, ಇರುವ ಒಂದೇ ಕೋಣೆಯಲ್ಲಿ ಗಂಡ ಹೆಂಡತಿಯ ಜೊತೆ ಅವಳು ಮಲಗುತ್ತಾಳೆ. ಮದುವೆಯಾದರೂ ಸೋಮೇಶ್ವರ ಬ್ರಹ್ಮಚಾರಿ. ಅವನ ಹೆಂಡತಿಗೆ ಹಿಸ್ಟೀರಿಯಾ ಬಂದಿದೆ.
ಒಂದು ಮದುವೆ ಕತೆ. ಬರೆದವರು ಡಾ. ಬಿ.ವಿ.ವೈಕುಂಠರಾಜು. ಓದಿದವರು Prathibha Niranjan.